ಮುದ್ದು ವಿದ್ಯಾರ್ಥಿಗಳೇ, ನಾನು ಇವತ್ತಿನ ತರಗತಿಯಲ್ಲಿ ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಎರಡನೇ ಅಧ್ಯಾಯದಲ್ಲಿ ಪೂರ್ಣ ಸಂಖ್ಯೆಗಳು ಅಂತ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಹಾಗಾದರೆ ಸ್ಟಾರ್ಟಿಂಗ್ ನಾವು ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳು ಎಂದರೇನು ಅನ್ನುವಂಥದ್ದು ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಅದೇ ಸ್ವಾಭಾವಿಕ ಸಂಖ್ಯೆಗಳು ಅಂತಂದರೆ ನ್ಯಾಚುರಲ್ ನಂಬರ್ಸ್, ಅದನ್ನು ಎನ್ದಿಂದ ಏನು ಮಾಡ್ತಾರೆ, ಸೂಚಿಸ್ತಾರೆ. ಸ್ವಾಭಾವಿಕ ಸಂಖ್ಯೆಗಳು ಯಾವಾಗಿದ್ರೂ ಒಂದರಿಂದ ಪ್ರಾರಂಭ ಆಗಿರ್ತವೆ, ಹೌದಾ? ಒನ್ ಒಂದರಿಂದ ಏನಾಗುತ್ತೆ, ಪ್ರಾರಂಭ ಆಗುತ್ತೆ. ಹಾಗಾದರೆ ಒಂದರಿಂದ ಪ್ರಾರಂಭವಾಗಿ ಎಲ್ಲಿಗೆ ಎಂಡ್ ಆಗುತ್ತೆ ಅಂತಂದರೆ ಅದಕ್ಕೂ ಎಂಡು ಇಲ್ಲ, ಹೌದಾ? One two three four five ಹೀಗೆ. ಅತ್ಯಂತ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಯಾವುದು ಅಂತಂದರೆ ನಮಗೆ ಅದು ಕರೆಕ್ಟಾಗಿ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಗೊತ್ತಾಯ್ತಲ್ಲ, ಒಂದರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಅಂತ ತಿಳ್ಕೊಬೇಕು. ಹಾಗಾದರೆ ಪೂರ್ಣ ಸಂಖ್ಯೆಗಳು ಹೋಲ್ ನಂಬರ್ಸ್ ಅಂತ ಕರೀತಾರೆ. ಅದನ್ನು ಡಬ್ಲ್ಯೂ ಅಂತಕ್ಕಂಥ ಸಂಕೇತದಿಂದ ಏನು ಮಾಡ್ತಾರೆ, ಸೂಚಿಸ್ತಾರೆ. ಪೂರ್ಣ ಸಂಖ್ಯೆಗಳು ಅಂತಂದರೆ ಏನಾಗುತ್ತೆ ಅಂತಂದ್ರೆ ಒಂದು ಅಷ್ಟೇ ಏನು ಮಾಡಬೇಕು, ಈ ಕಡೆ ಬರಬೇಕು. ಅಂದರೆ zero zero one two three four five six ಈ ತೆರನಾಗಿ ಇರ್ತಕ್ಕಂಥ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ, ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಗೊತ್ತಾಯ್ತಲ್ಲ, ಇಲ್ಲಿ ಒನ್ ಬಂದಿರುತ್ತೆ, ಇಲ್ಲಿ ಜೀರೋ ಬಂದಿರುತ್ತೆ. ಇಷ್ಟೇ. ಇಷ್ಟು ಕ್ಲಿಯರಾಗಿ ತಿಳ್ಕೊಂಡ್ಬಿಟ್ರೆ ನಾವು ಟೂ ಪಾಯಿಂಟ್ ಒನ್ ಅಭ್ಯಾಸವನ್ನು ಬಿಡಿಸಬಹುದು. ಹಾಗಾದರೆ ಟೂ ಪಾಯಿಂಟ್ ಒನ್ ಅಭ್ಯಾಸದಲ್ಲಿರ್ತಕ್ಕಂಥ ಒಂದು ಲೆಕ್ಕಗಳನ್ನು ನಾನು ಈಗ ಹೇಳ್ತೀನಿ. ಟೆಕ್ಸ್ಟ್ ಬುಕ್ಕನ್ನು ನೀವು ಏನು ಮಾಡಬೇಕು, ರೆಫರ್ ಮಾಡಬೇಕು. ಈಗ ನೋಡಿ, ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಇಟ್ಕೊಂಡೇ ನಿಮ್ಗೆ ಏನು ಮಾಡ್ತೀನಿ ಹೇಳ್ತೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ. ಫಸ್ಟ್ನೇದು ಏನಿದೆ ಅಂತಂದರೆ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ, ಹೌದಾ? ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಇಲ್ಲಿ ಬರಿತೀನಿ ನೋಡಿ ನಾನು. ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮುಂದಿನ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಏನು, ಕಂಟಿನ್ಯೂಸ್ ಆಗಿ ಇರ್ತವೆ. ಒಂದನ್ನು ಸೇರಿಸ್ತಾ ಹೋದರೆ ಕಂಟಿನ್ಯೂಸ್ ಆಗಿ ಬರ್ತವೆ. ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮುಂದಂದರೆ ಹನ್ನೊಂದು ಸಾವಿರ, ಹೌದಲ್ವಾ? ನೆಕ್ಸ್ಟು ಹನ್ನೊಂದು ಸಾವಿರದ ಒಂದು, ನೆಕ್ಸ್ಟು ಹನ್ನೊಂದು ಸಾವಿರದ ಎರಡು. ಅರ್ಥ ಆಯ್ತಲ್ಲ? ಇದು ಫಸ್ಟ್. ನೆಕ್ಸ್ಟು ನೆಕ್ಸ್ಟ್ ಏನಿದೆ ನೋಡಿ, ಹತ್ತು ಸಾವಿರದ ಒಂದರ ತಕ್ಷಣದಲ್ಲಿರುವ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಹತ್ತು ಸಾವಿರದ ಒಂದು ನೋಡಿ, ಇದರ ಹಿಂದಿನ ಅಂದರೆ ಮೈನಸ್ ಮಾಡಬೇಕು. ಇಲ್ಲಿ ಒನ್ ಅನ್ನು ಪ್ಲಸ್ ಮಾಡ್ತಾ ಹೋದ್ವಿ, ಇಲ್ಲಿ ಒನ್ ಅನ್ನು ಮೈನಸ್ ಮಾಡ್ತಾ ಹೋಗಬೇಕು. ಹಾಗಾದರೆ ಹತ್ತು ಸಾವಿರದ ಒಂದರ ಹಿಂದಿನ ಸಂಖ್ಯೆ ಹತ್ತು ಸಾವಿರ, ಹೌದಾ? ನೆಕ್ಸ್ಟ್ ಅದಕ್ಕಿಂತಲೇ ಒಂದು ಸಂಖ್ಯೆ ಹಿಂದ್ಬಿಟ್ರೆ ಏನು? ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹೌದಾ? ನೆಕ್ಸ್ಟ್ ಅದಕ್ಕಿಂತ ಒಂದು ಹಿಂದ್ಬಿಟ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಅರ್ಥ ಆಯ್ತಲ್ಲ? ಮೂರು ಸಂಖ್ಯೆ ಬರೆಯಂತಿದ್ದಾರೆ. ನೆಕ್ಸ್ಟ್ ಏನಿದೆ ನೋಡಿ, ಮೂರನೇದು, ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಹೇಳಿ ಹೇಳಿದಿನಲ್ಲ, ಇವಾಗ ಗೊತ್ತಾಗಿರುತ್ತೆ ನಿಮಗೆ. ಪೂರ್ಣ ಸಂಖ್ಯೆಗಳಂತಂದ್ರೆ ಜೀರೋದಿಂದ ಸ್ಟಾರ್ಟ್ ಆಗಿರುತ್ತೆ. ಪೂರ್ಣ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಜೀರೋ, ಹೌದಲ್ಲ ಮಕ್ಕಳು? ನೆಕ್ಸ್ಟು ಮೂವತ್ತೆರಡು ಮತ್ತು ಇಪ್ಪತ್ತ್ಮೂರರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ ಅಂದರೆ ಕಂಟಿನ್ಯೂಸ್ ಆಗಿ ಎಣಿಸೋದು. ಮೂವತ್ತೆರಡರಿಂದ ಐವತ್ಮೂರರವರೆಗೆ ನಮಗೆ ಎಣಿಸ್ಬಿಟ್ರೆ ಏನಾಗುತ್ತೆ? ಪೂರ್ಣ ಸಂಖ್ಯೆಗಳು ಸಿಗ್ತವೆ. ಟೋಟಲ್ ಆಗಿ ಇಪ್ಪತ್ತು ಪೂರ್ಣ ಸಂಖ್ಯೆಗಳು ಇದಾವೆ. ಎಣಿಸ್ರಿ, ಇಪ್ಪತ್ತಾಗ್ತವೆ. ಇನ್ನು ನೆಕ್ಸ್ಟ್ ಏನಿದೆ ಅಂತಂದರೆ ನೋಡಿ, ನೆಕ್ಸ್ಟು ಐದನೇ ಲೆಕ್ಕ, ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ. ಇದ್ರ ಮುಂದಿನ ಒಂದೊಂದು ಸಂಖ್ಯೆಯನ್ನು ಬರಿತೀರಿ ನೀವು, ಅದು ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯಿರಿ ಅಂದರೆ ಒನ್ ಮೈನಸ್ ಮಾಡಿ, ತೊಂಬತ್ನಾಲ್ಕು ಇದೆಯಲ್ಲ, ತೊಂಬತ್ಮೂರು, ಹೀಗೆ ರೀತಿಯಾಗಿ ಒನ್ ಮೈನಸ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ, ಹೌದಾ? ನೆಕ್ಸ್ಟು ಏಳನೇ ಟಾಪಿಕಲ್ಲಿದೆ ನೋಡಿ, ಅದನ್ನ ಸ್ವಲ್ಪ ಹೇಳ್ತೀನಿ. ಕೆಳಗಿನ ಪ್ರತಿಯೊಂದು ಜೊತೆ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಮೇಲೆ ಯಾವ ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ಹಾಗೂ ಅವುಗಳ ನಡುವೆ ಸೂಕ್ತ ಸಂಕೇತವನ್ನು ಉಪಯೋಗಿಸಿ ಬರೆಯಿರಿ ಅಂತ ಹೇಳಿದ್ದಾರೆ, ಹೌದಾ? ಸಂಖ್ಯಾ ರೇಖೆಯ ಮೇಲೆ ಸಂಖ್ಯೆಗಳನ್ನು ನಾವೇನು ಮಾಡಬೇಕು, ಗುರುತಿಸಬೇಕಾಗತ್ತೆ, ಅದು ಯಾವ ಭಾಗಕ್ಕೆ ಬರುತ್ತೆ ಅನ್ನುವಂಥದ್ದು. ಇದಕ್ಕೊಂದು ಈಸಿ ಏನಿದೆ, ಫಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಅವರು ಐದುನೂರ ಮೂವತ್ತು ಮತ್ತು ಐದುನೂರ ಮೂರು ಕೊಟ್ಟಿದ್ದಾರೆ, ಹೌದಾ? ಇದರಲ್ಲಿ ಏನಾಗಬೇಕು ಅಂತಂದ್ರೆ ಯಾವ ಸಂಖ್ಯೆ ಎಡಕ್ಕೆ ಬರುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು, ಹೌದಾ? ಈಗ ಹೀಗೆ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ ಫಸ್ಟು ದೊಡ್ಡ ಸಂಖ್ಯೆ ಇದೆಯಲ್ಲ ಐದುನೂರ ಮೂವತ್ತು ದೊಡ್ಡದಿದೆ, ಇದು ಐದುನೂರ ಮೂರು ಏನಾಗುತ್ತೆ, ಚಿಕ್ಕದಾಗುತ್ತೆ. ಈ ರೀತಿಯಾಗಿ ಸಂಖ್ಯಾ ರೇಖೆಯನ್ನು ನಾವು ಹಾಕಿದ್ವಿ ಅಂತಂದರೆ ಇಲ್ಲಿ ಜೀರೋದಿಂದ ಪ್ರಾರಂಭ ಆಯಿತು, ಇಲ್ಲಿ ಒಂದು ಐದುನೂರ ಮೂರು ಅಂತಂದರೆ ಹೀಗೆ ಕಂಟಿನ್ಯೂಸ್ ಬರ್ತಾ ಹೋಗುತ್ತೆ, ಏನಾಗುತ್ತೆ ಐದುನೂರ ಮೂವತ್ತು ಬರುತ್ತೆ, ಹೌದಾ? ಹಾಗಾದರೆ ಐದುನೂರ ಮೂರು ಅಂದರೆ ಐದುನೂರ ಮೂವತ್ತಕ್ಕಿಂತಲೂ ಮುಂಚೆ ಐದುನೂರ ಮೂರು ಏನಾಗುತ್ತೆ ಬರುತ್ತೆ. ಅದನ್ನು ಚಿಹ್ನೆ ಹೇಗೆ ಹಾಕಬೇಕು ಅಂದರೆ ಐದುನೂರ ಮೂರು ಐದುನೂರ ಮೂವತ್ತು, ಹೌದಾ? ಅಂದರೆ ಐದುನೂರ ಮೂವತ್ತರ ಎಡಬದಿಗೆ ಐದುನೂರ ಮೂರು ಇದೆ ಅಂತ ಬರಿಬೇಕು, ನಾವು ಚಿಹ್ನೆ ಹಾಕಬೇಕು. ಇದು ಹೀಗೆ ಅದೇ ತೆರನಾಗಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಕೂಡ ನಾವು ಹಾಗೆ ಏನು ಮಾಡಬೇಕು, ಬಿಡಿಸ್ಬೇಕು. ಹೌದಾ? ಈಗ ಮೂರ್ನೂರ ಏಳು ಏನಿರುತ್ತೆ ಈ ಕಡೆ ಬರುತ್ತಲ್ಲ, ಅದಕ್ಕೋಸ್ಕರ ಫಸ್ಟ್ ಮುನ್ನೂರ ಏಳು ಬರ್ ಬರ್ಕೊಂಡು ಮುನ್ನೂರ ಎಪ್ಪತ್ತು, ಯಾಕಂದರೆ ಎಡಗಡೆ ಯಾವುದಿದೆ ಅಂತ ನಮ್ಗೆ ಗೊತ್ತಾಗೋಗೋಸ್ಕರ ನಾನು ಚಿಕ್ಕ ಸಂಖ್ಯೆ ಸಂಖ್ಯೆನ ಇಲ್ಲಿ ಬರೆದಿದ್ದೀನಿ, ಅದಕ್ಕೆ ದೊಡ್ಡ ಸಂಖ್ಯೆನ ಈ ಕಡೆ ಚಿಹ್ನೆ ಹಾಕಿದ್ವಿ. ಅಂದರೆ ಮುನ್ನೂರ ಎಪ್ಪತ್ತರ ಎಡಕ್ಕೆ ಮುನ್ನೂರ ಏಳು ಅನ್ನುವಂಥ ಸಂಖ್ಯೆ ಇದೆ ಅಂತ ಅರ್ಥ ಆಯ್ತಲ್ಲ. ಇನ್ನು ನೆಕ್ಸ್ಟ್ ನೋಡಿ, ನೆಕ್ಸ್ಟು ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತ ಇದೆ. ಹೌದಾ? ನೋಡಿ, ಈಗ ಇಲ್ಲೇ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಒನ್, ಸೊನ್ನೆಯು ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಆಗಿದೆ. ಹೌದಾ? ಸೊನ್ನೆ ಚಿಕ್ಕ ಸ್ವಾಭಾವಿಕ ಸಂಖ್ಯೆನ ಅಲ್ಲಲ್ಲ, ಸ್ವಾಭಾವಿಕ ಸಂಖ್ಯೆ ಒಂದರಿಂದ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಇದೇನಿದು ತಪ್ಪು ಅಂತ ನೀವು ಏನು ಮಾಡಿ ಗುರುತಿಸಿ. ನೆಕ್ಸ್ಟು, ಮೂರ್ನೂರ ತೊಂಬತ್ತೊಂಬತ್ತರ ಹಿಂದಿನ ಸಂಖ್ಯೆ ನಾಲ್ಕುನೂರು ಆಗಿದೆ. ಹೌದಾ? ಮೂರ್ನೂರ ತೊಂಬತ್ತೊಂಬತ್ತು ಬರಿಬೇಕು ನೀವು. ಹೌದಾ? ಮೂರ್ನೂರ ತೊಂಬತ್ತೊಂಬತ್ತರ ಹಿಂದಿನ ಸಂಖ್ಯೆ ಅಂತಂದಿದ್ದಾರೆ. ಹಿಂದಿನ ಸಂಖ್ಯೆ ಆಗುತ್ತೇನಿದು? ಅಲ್ಲಲ್ಲ, ಮುಂದಿನ ಸಂಖ್ಯೆ ಆಗುತ್ತೆ. ಅಂದರೆ ಅದು ಕೂಡ ಏನಿದೆ ಸೆಂಟೆನ್ಸು ರಾಂಗ್. ಸೆಕೆಂಡ್ ಒನ್ ಕೂಡ ರಾಂಗ್, ತಪ್ಪು. ನೆಕ್ಸ್ಟ್ ನೋಡಿ, ಸೊನ್ನೆಯು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ. ಹೌದಾ? ಸೊನ್ನೆ ಚಿಕ್ಕ ಪೂರ್ಣ ಸಂಖ್ಯೆ ಹೌದಲ್ಲ, ಯಾಕಂದ್ರೆ ಪೂರ್ಣ ಸಂಖ್ಯೆ ಜೀರೋದಿಂದನೇ ಪ್ರಾರಂಭ ಆಗಿರುತ್ತೆ, ಇದು ಸರಿ. ಐನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಆರುನೂರು ಆಗಿದೆ. ಹೌದಾ? ಸರಿ, ಐನೂರ ತೊಂಬತ್ತೊಂಬತ್ತು ಆದ ತಕ್ಷಣ ಆರುನೂರು ಸರಿ ಇದೆ. ನೆಕ್ಸ್ಟು ಇಲ್ಲಿ ಹಾಕಿರ್ತೀನಿ ನೋಡಿ, ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ. ನೋಡಿ, ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ, ಹೌದಾ? ಹ್ಮ್ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭ ಆಗಿರ್ತವ. ಒಂದರಿಂದ ಪ್ರಾರಂಭ ಪ್ರಾರಂಭ ಆಗಿರ್ತಕ್ಕಂಥ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಏನಾಗಿರ್ತವೆ? ಪೂರ್ಣ ಸಂಖ್ಯೆಗಳು ಆಗಿರ್ತವೆ. ಅದು ಕೂಡ ಸರಿ. ನೆಕ್ಸ್ಟು, ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗಿವೆ. ಇಲ್ಲಿ ನೋಡಿ, ಇವು ಅಪೋಸಿಟ್ ಇದೆ. ಇದು ಎಲ್ಲ ಪೂರ್ಣ ಸಂಖ್ಯೆಗಳು ಅಂತಂದ್ರೆ ಎಲ್ಲ ಪೂರ್ಣ ಸಂಖ್ಯೆಗಳು ಅಂದರೆ ಜೀರೋದಿಂದ ಸ್ಟಾರ್ಟ್ ಆಗ್ತಾವೆ ಪೂರ್ಣ ಸಂಖ್ಯೆಗಳು, ಒನ್ ಟೂ ಅಂತ ಹೇಳಿ. ಹೌದಾ? ಜೀರೋ ಒನ್ ಟೂ ಅಂತೇಳಿ ಇವು ಪೂರ್ಣ ಸಂಖ್ಯೆಗಳು. ಈ ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗ್ತವೇನು? ಇಲ್ಲ. ಯಾಕ? ಸ್ವಾಭಾವಿಕ ಸಂಖ್ಯೆ ಕೇವಲ ಒಂದರಿಂದ ಸ್ಟಾರ್ಟ್ ಆಗಿರುತ್ತೆ. ಹಾಗಾದರೆ ಈ ಹೇಳಿಕೆ ಏನೋ ತಪ್ಪು.
ನೆಕ್ಸ್ಟು, ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ನೋಡಿ, ಎರಡಂಕಿ ಸಂಖ್ಯೆ ಏನು ಹೇಳಿದ್ದಾರೆ ಅವರು? ಎರಡಂಕಿಯ ಸಂಖ್ಯೆಯು ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ಇದೇನು ತಪ್ಪು ಇದು. ಯಾಕಂದ್ರೆ ಎರಡಂಕಿ ಸಂಖ್ಯೆ ಹಿಂದಿನ ಸಂಖ್ಯೆ ಒಂದಂಕಿ ಆಗಿರಲ್ಲ ಅಂತ ಹೇಳ್ತಾರೆ. ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಹತ್ತು ಎರಡಂಕಿ ಸಂಖ್ಯೆ, ಹೌದಾ? ಇದ್ರ ಹಿಂದಿನ ಸಂಖ್ಯೆ ಒಂಬತ್ತಿದೆ, ಇದು ಮತ್ತೆ ಒಂದಂಕಿ ಸಂಖ್ಯೆ ಆಯ್ತಲ್ಲ. ಹಾಗಾದ್ರೆ ಅವ್ರು ಹೇಳಿರ್ತಕ್ಕಂಥ ಸ ಏನು ವಾಕ್ಯ ಏನಿದೆ ಅದು ಕೂಡ ತಪ್ಪು ಇದು. ನೆಕ್ಸ್ಟ್, ಒಂದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ. ಒಂದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆನ ಹ್ಮ್ ಅಲ್ಲಲ್ಲ, ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಜೀರೋ. ಇದು ಕೂಡ ತಪ್ಪು. ನೆಕ್ಸ್ಟ್ ನೋಡಿ, ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ನೋಡಿ, ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ, ಹೌದಾ? ಸ್ವಾಭಾವಿಕ ಸಂಖ್ಯೆ ನೋಡಿ ಇಲ್ಲಿ ಹೇಳ್ತೀನಿ. ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ, ಹೌದಲ್ಲ? ಹಿಂದಿನ ಸಂಖ್ಯೆಗೆ ಸ್ವಾಭಾವಿಕ ಸಂಖ್ಯೆ ಇಲ್ಲ. ಅಲ್ಲಿ ಜೀರೋ ಬಂದ್ರೆ ಅದೇನಾಗುತ್ತೆ? ಪೂರ್ಣ ಸಂಖ್ಯೆ ಆಗುತ್ತೆ. ಹಾಗಾದ್ರೆ ಹಿಂದಿನ ಸಂಖ್ಯೆ ಇರಲ್ಲ. ಅದೇ ತ್ರೀಗೆ ಹಿಂದಿನ ಸಂಖ್ಯೆ ಸ್ವ ಒಂದು ಹಿಂದಕ್ಕೆ ಹೋದರೆ ಸ್ವಾಭಾವಿಕ ಸಂಖ್ಯೆ ಆಗುತ್ತೆ ಅಂದರೆ ಎರಡು, ಅದು ಸರಿ ಆಗ್ತಿತ್ತು. ಆದರೆ ಒಂದು ಅಂದಿದಾರಲ್ಲ, ಅದಕ್ಕೋಸ್ಕರ ಈ ಸೆಂಟೆನ್ಸ್ ಏನಿದೆ ಅಂತಂದ್ರೆ ಸರಿಯಾಗಿದೆ, ಸ್ವಾಭಾವಿಕ ಸಂಖ್ಯೆಯಲ್ಲಿ ಇರೋದಿಲ್ಲ, ಒಂದರ ಹಿಂದೆ ಇರೋದಿಲ್ಲ. ನೆಕ್ಸ್ಟ್ ನೋಡಿ, ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ನೋಡಿ, ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ, ಹೌದಾ? ಪೂರ್ಣ ಸಂಖ್ಯೆ ಒಂದು, ಇದರ ಹಿಂದೆ ಪೂರ್ಣ ಸಂಖ್ಯೆ ಇರುವುದಿಲ್ಲ ಅಂತ ಇರುವುದಿಲ್ಲ. ಪೂರ್ಣ ಸಂಖ್ಯೆ ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಜೀರೋ ಇದೆ ಅಲ್ಲ, ಹ್ಮ್ ಅದಕ್ಕೋಸ್ಕರ ಇದೇನಾಗುತ್ತೆ? ತಪ್ಪು. ಸ್ವಲ್ಪ ಸೆಂಟೆನ್ಸನ್ನು ಒಂದ್ ಎರಡು ಸರಿ ಓದ್ಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದೇ ಸರಿ ಓದ್ಬಿಟ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ನೋಡಿ, ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ, ಹಿಂದಿನ ಪೂರ್ಣ ಸಂಖ್ಯೆ ಜೀರೋ ಇದೆ, ಅದು ಇದೇ ಸೇಮ್ ಇಲ್ಲಿದೆ. ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆಗೆ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ ಅಂದ್ರೆ ಇದು ಸರಿ ಇದೆ, ಹೌದಾ? ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ನೋಡಿ, ಪೂರ್ಣ ಸಂಖ್ಯೆ ಹದಿಮೂರು, ಹನ್ನೊಂದು ಮತ್ತು ಹನ್ನೆರಡರ ನಡುವೆ ಇರುತ್ತದೆ. ಯಾವುದು? ಹದಿಮೂರು. ನೋಡಿ, ಹದಿಮೂರು ಹದಿಮೂರು ಏನಿದೆ ಅಂತ ಹೇಳ್ತಾರೆ ಅಂದ್ರೆ ಅವರು ಎದರ ಮಧ್ಯೆ ಇದೆ? ಹನ್ನೊಂದು ಮತ್ತು ಹನ್ನೆರಡರ ಮಧ್ಯೆ ಇದೆ ಅಂತ, ಹೌದಾ? ಅಲ್ಲ, ಹನ್ನೊಂದು ಮತ್ತು ಹನ್ನೆರಡರ ಮಧ್ಯೆ ಸಂಖ್ಯೆನೇ ಬರೋದಿಲ್ಲ. ಅದು ಎಲ್ಲಿ ಬರುತ್ತೆ? ಹ ಹನ್ನ ಹದಿಮೂರು ಎಲ್ಲಿ ಬರುತ್ತೆ? ಅದು ಹನ್ನೆರಡು ಮತ್ತು ಹದಿನಾಲ್ಕರ ಮಧ್ಯೆ ಬರುತ್ತೆ, ಹೌದಾ? ಈ ಸೆಂಟೆನ್ಸು ಕೂಡ ಏನ ರಾಂಗು. ನೆಕ್ಸ್ಟ್ ನೋಡಿ, ಪೂರ್ಣ ಸಂಖ್ಯೆ ಜೀರೋಗೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ, ಹೌದಲ್ಲ? ಸರಿ ಇದೆ, ಅದು ಜೀರೋನೇ ಲಾಸ್ಟ್ ಪೂರ್ಣ ಸಂಖ್ಯೆ ಚಿಕ್ಕ. ನೆಕ್ಸ್ಟ್ ನೋಡಿ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆಯು ಯಾವಾಗಲೂ ಎರಡಂಕಿ ಸಂಖ್ಯೆಯೇ ಆಗಿರುತ್ತದೆ. ಹೌದಾ? ನೋಡಿ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆಯು ಯಾವಾಗಲೂ ಎರಡಂಕಿ ಸಂಖ್ಯೆ ಆಗಿರುತ್ತೆ. ಇಲ್ಲ, ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಕೂಡ ತಪ್ಪು ಒಂದು ಹೇಳ್ತೀನಿ ನೋಡಿ ಎಕ್ಸಾಂಪಲ್. ಯಾಕಂದರೆ ಎರಡಂಕಿಯ ಸಂಖ್ಯೆ ಯಾವುದು? ತೊಂಬತ್ತೊಂಬತ್ತು ಇಟ್ಟ ಇಟ್ಕೊಳ್ಳೋಣ. ಇದ್ರ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿನ ಆಗಿರುತ್ತೆ ಅಂತ. ಸ್ಟಾರ್ಟಿಂಗ್ಗೆ ಒಂದು ಸಂಖ್ಯೆ ಕೂಡಿಸ್ಬಿಟ್ರೆ ಏನಾಗುತ್ತೆ? ಮೂರು ಸಂಖ್ಯೆ ಸಂಖ್ಯೆ ಆಗುತ್ತೆ, ಹೌದಲ್ಲ? ಹಾಗೆ ಹಾಗಾಗಿ ಈ ಸೆಂಟೆನ್ಸು ಕೂಡ ತಪ್ಪು. ಅರ್ಥ ಆಯ್ತಲ್ಲ? ನಾನು ಎರಡು ಪಾಯಿಂಟ್ ಒಂದು ಇಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ನಿಮಗೆ ತಿಳಿಸಿದ್ದೀನಿ. ಇವುಗಳನ್ನು ಕೂಡ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. Thank you students. Thank.